ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಳೆದೊಂದು ವಾರದಿಂದ ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿ ಬರೀ varun Aradya ಮತ್ತು ವರ್ಷಾ ಅವರದ್ದೇ ಸುದ್ದಿ. varun Aradya ಮತ್ತು ವರ್ಷಾ ಲವ್ ಬ್ರೇಕಪ್ ಆದಾಗಲೂ ಇದೇ ರೀತಿ ದೊಡ್ಡ ಸುದ್ದಿಯಾಗಿತ್ತು. ಆದ್ರೆ ಈ ಬಾರಿ ಸ್ವಲ್ಪ ಪೀಕ್ ಲೆವೆಲ್ಗೆ ಹೋಗಿದೆ. ಕಾರಣ ವರ್ಷಾ ಅವರ ವಿಡಿಯೋ ಮತ್ತು ಫೋಟೋಗಳನ್ನ ಇಟ್ಕೊಂಡು ವರುಣ್ ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಇದು ಎಷ್ಟರ ಮಟ್ಟಿಗೆ ಸತ್ಯವೋ ಸುಳ್ಳು ಸದ್ಯದಲ್ಲೇ ಗೊತ್ತಾಗುತ್ತೆ ಬಿಡಿ. ಈಗ ನಾವು ಹೇಳೋದಕ್ಕೆ ಬಂದಿರೋ ವಿಷಯ ಅದಲ್ಲ. varun Aradya ತೆರೆ ಮೇಲೆ ಬಂದಿದ್ದು ಒಂದೇ ಒಂದು ಸೀರಿಯಲ್ ಮೂಲಕ. ಬೃಂದಾವನದಲ್ಲಿ ನಾಯಕನಾಗಿ ಸುಮಾರು ಒಂದು ವರ್ಷದ ಹತ್ತಿರ ನಟನೆ ಮಾಡಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ಆಗಿದ್ದ ವರುಣ್ ಸೀರಿಯಲ್ಗೆ ಬಂದ ಮೇಲೆ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾರೆ. ಯಾರ್ ಲೈಫ್ ಹೇಗೆಲ್ಲ ಬದಲಾಗುತ್ತೆ ನೋಡಿ ಅಂತ ಜನರೇ ಮಾತನಾಡ್ಕೊಂಡಿದ್ರು. ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಗೊಳಗಾಗ್ತಾ ಇರೋ ಈ varun Aradya ಯಾರು, ಇವರ ಹಿನ್ನೆಲೆ ಏನು, ಈ ಮಟ್ಟಕ್ಕೆ ಹೆಸರು ಮಾಡಿದ ಹೇಗೆ, ಇವರ ತಂದೆಯ ಹಿನ್ನೆಲೆ ಏನು, ಇದೆಲ್ಲದರ ಜೊತೆಗೆ ಇವರ ತಾಯಿ ತಂಗಿ ಬಗ್ಗೆಯೂ ಒಂದಿಷ್ಟು ಮಾಹಿತಿ ನೀಡ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೃಷ್ಟ ಅನ್ನೋದು ಒಂಥರ ಜಾಕ್ಪಾಟ್ ಇದ್ದಂತೆ, ಯಾರಿಗೆ ಯಾವ ಕ್ಷಣದಲ್ಲಿ ಹೊಡೆಯುತ್ತೆ ಹೇಳೋದಿಕ್ಕಾಗಲ್ಲ. ಇವತ್ತು ಕೂಲಿ ಆಗಿದ್ದವ ನಾಳೆ ಕುಬೇರನೂ ಆಗಬಹುದು, ಹಾಗೆ ಕುಬೇರ ಆಗಿದ್ದವ ಕೂಲಿಯೂ ಆಗಬಹುದು. ಇದಕ್ಕೇನೆ ಅದೃಷ್ಟ ಅನ್ನೋದು. ಆದ್ರೆ ನಟ ವರುಣ್ ಏಕಾಏಕಿ ಸ್ಟಾರ್ ಆದವರಲ್ಲ, ತುಂಬಾನೇ ಕಷ್ಟಪಟ್ಟು ಮೇಲೆ ಬಂದವರು. ಅಪ್ಪ ಮಾಡಿಟ್ಟ ಆಸ್ತಿಯಲ್ಲಿ ಮೆರೆದಾಡಿದವರಲ್ಲ, ತಾನೇ ತನ್ನ ಕಾಲ್ ಮೇಲೆ ನಿಂತವರು. ನಟ ವರುಣ್ಗೆ ಅಂತ ಅವರ ತಂದೆ ಮಾಡಿಟ್ಟು ಹೋಗಿದ್ದು ಒಂದೇ ಒಂದು ಆಸ್ತಿ, ಅದು ಆಟೋ. ಆಟೋ ಮೂಲಕ ನಟ ವರುಣ್ ಬದುಕು ಕಟ್ಕೊಂಡವರು. ಇವತ್ತು ಕಿರುತೆರೆ ನಟ ಆಗಿರಬಹುದು, ಸೋಷಿಯಲ್ ಮೀಡಿಯಾದಲ್ಲಿ ಸೆಲೆಬ್ರಿಟಿ ಆಗಿರಬಹುದು. ಆದ್ರೆ ಒಂದು ಕಾಲದಲ್ಲಿ ಇವರ ಜೀವನ ಅನ್ನೋದು ನಾವು ನೀವು ಅಂದ್ಕೊಂಡಂತೆ ಇರ್ಲಿಲ್ಲ. ತುಂಬಾ ಕಷ್ಟದಲ್ಲಿ ಬೆಳೆದವರು ಇವರು. ಒಂದ್ ಹೊತ್ತಿನ ಊಟಕ್ಕೂ ಪರದಾಡಿದವರು. ಯಾಕಂದ್ರೆ ನಿತ್ಯ ಆಟೋ ಓಡಿಸಿದ್ರೇನೆ ಜೀವನ ಸಾಗ್ತಾ ಇತ್ತು. ಆತ್ಮೀಯರೇ, ನಟ ವರುಣ್ ತಂದೆ ಆಟೋ ಡ್ರೈವರ್, ಗಂಡ ಹೆಂಡತಿ ಇಬ್ರು ಮಕ್ಕಳು. ಮೊದಲನೆಯವಳು ಹೆಣ್ಮಗಳು, ಎರಡನೆಯವರೇ ವರುಣ್. ಮಿಡಲ್ ಕ್ಲಾಸ್ ಫ್ಯಾಮಿಲಿ, ನಿತ್ಯ ಆಟೋ ಓಡಿದ್ರೇನೆ ಜೀವನ ಓಡ್ತಾ ಇತ್ತು. ಆದ್ರೆ ಮಗನಿಗೆ ಮಾತ್ರ ದೊಡ್ಡ ಹೀರೋ ಆಗಬೇಕು ಅನ್ನೋ ಕನಸಿತ್ತು. ಬಡತನ ಇದ್ರೆ ಏನಂತೆ, ಕಲೆ ಅನ್ನೋದು ಯಾರ್ ಸ್ವತ್ತು ಅಲ್ಲ ಅನ್ನೋದನ್ನ ಆಗ್ಲೇ ಅಂದ್ಕೊಂಡಿದ್ರು varun Aradya. ಓದು ಅನ್ನೋದು ಅಷ್ಟಕ್ಕಷ್ಟೇ, ಮನೆಯಲ್ಲಿ ಎಷ್ಟೇ ಹೇಳಿದ್ರೂ ಓದಿನ ಕಡೆ ಗಮನ ಕೊಡ್ಲೇ ಇಲ್ಲ. ಹೀಗಾಗಿ ಒಂಬತ್ತನೇ ಕ್ಲಾಸ್ನಲ್ಲಿರುವಾಗಲೇ ಆಟೋ ಓಡಿಸೋದಕ್ಕೆ ಶುರು ಮಾಡ್ತಾರೆ. ಹೇಗೋ ಅಪ್ಪನ ಆಟೋ ಇತ್ತಲ್ಲ, ಅದೇ ಆಟೋದಲ್ಲೇ ತಮ್ಮ ಏರಿಯಾದಲ್ಲಿ ಯಾವುದೇ ಟ್ರಿಪ್ ಬಂದ್ರೂ ಇವರೇ ಆಟೋ ಓಡಿಸ್ತಾ ಇದ್ರು. ಬಳಿಕ ಫುಲ್ ಟೈಮ್ ಡ್ಯೂಟಿ ಮಾಡ್ಕೊಳ್ತಾರೆ. ಅಪ್ಪನ ಆಟೋವನ್ನ ತಾವೇ ಓಡಿಸೋದಕ್ಕೆ ಶುರು ಮಾಡ್ತಾರೆ. ಸುಮಾರು ಐದಾರು ವರ್ಷ ಆಟೋ ಡ್ರೈವರ್ ಆಗಿ ಕೆಲಸ ಮಾಡಿದ್ದಾರೆ. ಬೇರೆ ಯಾರೇ ಆಗಿದ್ರೂ ನಮ್ ಲೈಫ್ ಇಲ್ಲಿಗೆ ಮುಗೀತು, ಇನ್ಮುಂದೆ ನನ್ ಜೀವನ ಈ ಆಟೋ ಅಷ್ಟೇ ಅನ್ಕೊಳ್ತಿದ್ರೇನೋ. ಆದ್ರೆ ವರುಣ್ ಹಾಗೆ ಮಾಡ್ಲಿಲ್ಲ. ಆಟೋ ಓಡಿಸ್ತಾನೆ ಜಿಮ್ಗೆ ಹೋಗೋದು, ವರ್ಕೌಟ್ ಮಾಡೋದು, ಹೀರೋ ಆಗಬೇಕು ಅನ್ನೋ ಕನಸಲ್ಲೇ ಸಕಲ ತಯಾರಿ ಮಾಡ್ಕೊಳ್ತಿದ್ರು.
ಹೀಗಿರುವಾಗ ಒಂದಿನ ವರುಣ್ ಮನೆಯಲ್ಲಿ ನಡೆಯಬಾರದ್ ನಡೆದು ಹೋಗುತ್ತೆ. ಕರೋನಾ ಕಾಲದಲ್ಲಿ ಅದೆಷ್ಟೋ ಕುಟುಂಬಗಳು ಬೀದಿಗೆ ಬಿದ್ದಿದ್ವು. ಈ ಕುಟುಂಬವು ಒಂದು. ಯಾಕಂದ್ರೆ ನಟ ವರುಣ್ ತಂದೆ ಕೊರೋನಾ ಟೈಮ್ನಲ್ಲಿ ಸಾವನ್ನಪ್ತಾರೆ. ಅಪ್ಪ ತೀರಿ ಹೋಗ್ತಾ ಇದ್ದಂತೆ ಇಡೀ ಕುಟುಂಬಕ್ಕೆ ಬರ ಸಿಡಿಲು ಬಡಿದಂತಾಗುತ್ತೆ. ಅದರಲ್ಲೂ ವರುಣ್ಗೆ ಅಪ್ಪ ಅಂದ್ರೆ ಪಂಚಪ್ರಾಣ. ಇಡೀ ಸಂಸಾರವನ್ನ ಸಾಕ್ತಾ ಇದ್ದವರು ಇವರು. ಇನ್ಮೇಲೆ ಹೇಗಪ್ಪ ಜೀವನ ಅನ್ನೋ ಆತಂಕ ಶುರುವಾಯಿತು. ಆಗ ವರುಣ್ ತಂದೆಯ ಆಟೋ ಹತ್ತಿ ದುಡಿಯೋದಕ್ಕೆ ಶುರು ಮಾಡ್ತಾರೆ. ಹಗಲು ರಾತ್ರಿ ಎನ್ನದೇ ಆಟೋ ಓಡಿಸ್ತಾ ಇದ್ರು. ಇದೇ ಟೈಮ್ನಲ್ಲೇ ಇವರ ಬದುಕಿನ ದಾರಿ ಬದಲಾಗಿದ್ದು. ಸೋಷಿಯಲ್ ಮೀಡಿಯಾವನ್ನೇ ವೇದಿಕೆ ಮಾಡ್ಕೊಳ್ತಾರೆ. ಒಂದೊಂದು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಕೊನೆಗೆ ವರ್ಷ ಪರಿಚಯ ಆದ ಮೇಲೆ ವರುಣ್ ಬದುಕಿನ ದೆಸೆಯೇ ಬದಲಾಗಿ ಹೋಗುತ್ತೆ. ವರುಣ್ ಒಬ್ಬರೇ ವಿಡಿಯೋ ಮಾಡ್ತಿದ್ದಾಗ ಹೇಳ್ಕೊಳ್ಳುವಂತ ವ್ಯೂಸ್ ಆಗ್ತಿರ್ಲಿಲ್ಲ. ಅದೇ ವರ್ಷ ಹಾಗೂ ವರುಣ್ ಸೇರಿ ವಿಡಿಯೋ ಮಾಡೋದಕ್ಕೆ ಶುರು ಮಾಡ್ತಿದ್ದಂತೆ ಸಿಕ್ಕಾಪಟ್ಟೆ ಕ್ಲಿಕ್ ಆಗಿ ಹೋಗ್ತಾರೆ. ಇವರಿಬ್ಬರ ವಿಡಿಯೋಗಳನ್ನ ಲಕ್ಷ ಲಕ್ಷ ಜನ ನೋಡೋದಕ್ಕೆ ಶುರು ಮಾಡ್ತಾರೆ. ಬರೀ ಸೋಷಿಯಲ್ ಮೀಡಿಯಾದಲ್ಲೇ ಲಕ್ಷ ಲಕ್ಷ ದುಡಿಯೋದಕ್ಕೆ ಶುರು ಮಾಡುತ್ತೆ ಈ ಜೋಡಿ. ಕೇವಲ ರೀಲ್ಸ್ ಮಾತ್ರ ಅಲ್ಲ, ಆಡ್ ಶೂಟ್ ಮಾಡೋದಕ್ಕೂ ಶುರು ಮಾಡ್ತಾರೆ. ತಿಂಗಳಿಗೆ ಏನಿಲ್ಲ ಅಂದ್ರೂ ನಾಲ್ಕೈದು ಲಕ್ಷ ಹಣ ದುಡಿತಾ ಇದ್ರು. ಅಲ್ಲಿಗೆ ವರುಣ್ ಬದುಕಿನ ದಾರಿಯೇ ಬದಲಾಗಿ ಹೋಯ್ತು. ಸ್ವಂತಹದೊಂದು ಮನೆ ತೆಗೆದುಕೊಂಡ್ರು. ಆಟೋದಲ್ಲಿ ಓಡಾಡ್ತಾ ಇದ್ದವರು ಬೈಕ್, ಕಾರ್ನಲ್ಲಿ ಓಡಾಡೋದಕ್ಕೆ ಶುರು ಮಾಡಿದ್ರು. ಹೀಗೆ ಲೈಫ್ನಲ್ಲಿ ಒಂದು ಲೆವೆಲ್ಗೆ ಸೆಟ್ ಆದ್ರು ಅನ್ನೋ ಟೈಮ್ನಲ್ಲೇ ಈ ವಿವಾದಕ್ಕೆ ಸಿಲುಕಿದ್ದಾರೆ. ಒಂದು ಕಾಲದಲ್ಲಿ ಲವರ್ಸ್ ಆಗಿದ್ದವರು ಈಗ ಶತ್ರುಗಳಾಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.